ಸ್ನೇಹಿತರೆ, ಹಾಗೆ ಇಲ್ಲಿ Dandeli ಗೆ ಹೋಗೋ ರೋಡಲ್ಲಿ ಮುಡಿಯಾ ಅಂತ ಒಂದು ಚಿಕ್ಕದೊಂದು ಹಳ್ಳಿ ಇದೆ. ಒಂದು ಹತ್ತರಿಂದ ಹದಿನೈದು ಮನೆಗಳಿರುವಂಥ ಹಳ್ಳಿ. ನಾನೊಂದು ರೀಲ್ಸಲ್ಲಿ ನೋಡಿದೆ, ಎಸ್ ಜಿ ಮಲ್ನಾಡ್ ಅವರ ರೀಲ್ಸಲ್ಲಿ ಈ ಹಳ್ಳಿನ ನೋಡಿದೆ. ಈ ಹಳ್ಳಿಗೆ ಹೋಗಬೇಕು ಅನ್ನೋದು, ಹೋಗೋಣ ಅಲ್ಲಿಗೆ ಚೆನ್ನಾಗಿರುತ್ತೆ ಅಂತ. ಹಾಗೆ ಇವಾಗ ಮುಡಿಯಾ ಅನ್ನೋ ಒಂದು ಹಳ್ಳಿಗೆ ಹೋಗ್ತಾ ಇರೋದು. ಬನ್ನಿ ನೋಡೋಣ ಆ ಊರು ಹೇಗಿದೆ ಅಂತ. ಈ ಕಡೆ ಇಲ್ಲಿ ಸ್ವಲ್ಪ ಕಾಡೊಳಗಡೆ ಹೋಗಬೇಕು. ಹಾಗಾಗಿ ನಾನಿಲ್ಲಿ ಕಾಡೊಳಗಡೆ ಬಂದು ಇಲ್ಲೊಂದು ನಾಲ್ಕೈದು ಮನೆ ಇವೆ ನೋಡಿ ಈ ಕಡೆ ಲೆಫ್ಟಲ್ಲಿ. ಅದನ್ನು ಬಿಟ್ಟರೆ ಕಾಣೋದೆಲ್ಲ ಸ್ವರ್ಗನೇ. ಬನ್ನಿ ಈಗ ನೋಡೋಣ ಹೇಗಿದೆ ಅಂತ.
ಚೆನ್ನಾಗಿದೆ ನೋಡುಗ್ರು ಇದು ಪ್ಲೇಸು. ನೋಡಿ ಎಲ್ಲೆಲ್ಲ ಹೋಗ್ಬೇಕು ಅಂತ ಅಂತೀರಾ, ಹೆಂಗಿದೆ ಜಾಗ ಇದು, ಯಾವ ಥರ ಇದೆ ಹಳ್ಳಿ ಇದು.
ಸ್ನೇಹಿತರೆ, Dandeli ಗೆ ಹೋಗೋ ರೋಡಿಂದ, ಮೇನ್ ರೋಡಿಂದ ನೀವು ಲೆಫ್ಟ್ಗೆ ಕಟ್ಟಾದರೆ ಇಲ್ಲಿ ಆ ಊರಿಗೆ ಹೋಗೋ ದಾರಿ ಇದು. ಇದು ಫುಲ್ಲು ಕಾಡಲ್ಲೇ ಹೋಗುತ್ತೆ. ಒಂದು ಒಳ್ಳೆ ಅನುಭವ ಅಂತಲೇ ಹೇಳ್ಬೋದು. ನನಗಿದು ಹೊಸ ಅನುಭವ. ಹಾಗಾಗಿ ನಾನು ನೋಡೋಣ ಆ ಊರನ್ನ ಯಾವ ಥರ ಇರುತ್ತೆ ಅಂತ ಹೇಳಿ ಹೊರಟಿದ್ದೀನಿ. ನಿಮಗೂ ತೋರಿಸ್ತೀನಿ ಅದು ಹೇಗಿದೆ ಆ ಊರು ಅಂತ. ಮತ್ತು ಈ ರೋಡಲ್ಲಿ ಯಾವುದೇ ವೆಹಿಕಲ್ಗಳು ಸಹ ಬರ್ತಿರಲಿಲ್ಲ. ಹಾಗಾಗಿ ಸ್ವಲ್ಪ ಭಯ ಆಗ್ತಿತ್ತು. ಕಾಡಲ್ವಾ, ದೊಡ್ಡದು ಕಾಡು, ಯಾರೂ ಇಲ್ಲ ಆ ಕಡೆ ಈ ಕಡೆ. ಚೆನ್ನಾಗಿತ್ತು, ಒಳ್ಳೆ ಹೊಸ ಅನುಭವ. ನೋಡೋಣ ಬನ್ನಿ, ಒಳಗಡೆ ಹೋಗೋಣ, ಆ ಊರು ಯಾವ ಥರ ಇದೆ ಅನ್ನೋದನ್ನ ನೋಡೋಣ. ನೋಡಿ ಸ್ನೇಹಿತರೆ, ಇದೇ ಮುಡಿಯ ಹಳ್ಳಿ. ಇಲ್ಲಿಂದನೇ ಶುರುವಾಗುತ್ತೆ ನಮ್ಮನ್ನು ಸ್ವಾಗತ ಮಾಡೋಕ್ಕೆ ಈ ಭತ್ತದ ಗದ್ದೆಗಳು. ಒಂಥರ ಚೆನ್ನಾಗಿತ್ತು ಸ್ನೇಹಿತರೆ ಈ ಇದು. ಹೇಗೆ ಅಂದರೆ ಇಲ್ಲಿ ಗದ್ದೆಗಳ ನೋಡಿದ್ರೇ ಒಂದು ಖುಷಿ. ಮತ್ತು ಆ ರೋಡು, ಅಲ್ಲಿನ ವಾತಾವರಣ, ಆ ತಂಪಾದ ಗಾಳಿ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಮತ್ತು ಇಲ್ಲಿ ಜನ ಎಷ್ಟು ಆರಾಮಾಗಿದ್ದಾರೆ ಅಂತಂದರೆ, ಇಲ್ಲಿ ಇರೋದು ಹತ್ತು ಹನ್ನೆರಡು ಮನೆಗಳು. ಅದು ಅವ್ರಿಗೆ ಕನ್ನಡ ಬರಲ್ಲ, ಜಾಸ್ತಿ ಕೊಂಕಣಿ. ನಾನು ಮಾತಾಡ್ಸಿದ್ದೀನಿ ಅವ್ರನ್ನ, ಅಷ್ಟು ಚೆನ್ನಾಗಿ ಕನ್ನಡ ಮಾತಾಡಲ್ಲ. ಅರ್ಥ ಆಗುತ್ತೆ ಅವ್ರಿಗೆ, ಆದರೆ ಮಾತಾಡೋಕ್ಕೆ ಸ್ವಲ್ಪ ಇದು ಮಾಡ್ತಾರೆ. ಆದರೆ ಕೊಂಕಣಿ. ಮತ್ತು ಅಲ್ಲೊಂದು ಶಾಲೆನೂ ಸಹ ಇದೆ.
ಎಷ್ಟು ಚೆಂದಾಗೈತೆ ಅಂದರೆ ಈ ಊರು ಸೂಪರ್ ಅಂತಲೇ ಹೇಳ್ಬೋದು. ನೋಡಿ ಯಾವ ಥರ ಇದೆ ಅಂತ ಇದು. ಈಗ ನಾವು ಕೆಳಗಡೆ ಹೋಗ್ತೀವಿ ನೋಡಿ ಡೌನಲ್ಲಿ. ನಾನು ಈ ರೀಲ್ಸ್ನ ನೋಡಿದೆ, ಮ ಎಸ್ ಜಿ ಮಲ್ನಾಡ್ ಅವ್ರದ್ದು ಇಲ್ಲಿಂದ ಒಂದು ರೀಲ್ಸ್ ಮಾಡಿದ್ರು ಅವರು. ಮತ್ತು ಈ ಗದ್ದೆ ಎಲ್ಲ ಡ್ರೋನ್ ಕ್ಯಾಮ್ರಾದಲ್ಲಿ ಅದನ್ನು ನೋಡಿ ನಾನು ಈ ಊರಿಗೆ ಹೋಗಬೇಕು, ಇಲ್ಲೇ ಹೋಗ್ತೀನಲ್ಲ ಈ ಊರಿಗೆ ಹೋಗ್ಬೇಕು ಅಂತ ಹೇಳಿ ಇಲ್ಲಿಗೆ ಹೋಗಿದ್ದು. ಇಲ್ಲಿ ನೋಡಿ ಯಾವ ಥರ ಇದೆ ಅಂತ ಸ್ನೇಹಿತರೆ, ಗದ್ದೆ ಎಲ್ಲ, ಆ ಚಿಕ್ಕದು ಒಂದು ಹಳ್ಳಿ. ನನಗೆ ಒಂದು ಆಸೆ ಇತ್ತು ಇಲ್ಲೇ ಇರಬೇಕು ಇವತ್ತು ಅಂತ, ಆದರೆ ಅಲ್ಲಿ ಸಾಧ್ಯ ಆಗಲಿಲ್ಲ. ಏಕೆ ಅಂತಂದರೆ ಅವ್ರು ಯಾರಿಗೂ ಅಷ್ಟೊಂದು ಕನ್ನಡ ಬರ್ತಿರ್ಲಿಲ್ಲ, ಮತ್ತು ನನಗಲ್ಲಿ ಸಮಯ ಇಲ್ಲದೆ ಇರೋದ್ರಿಂದಾಗಿ ಅಲ್ಲಿ ಇರೋಕ್ಕಾಗಿಲ್ಲ.
ಅಯ್ಯಬ್ಬ.
ಆದರೆ ಈ ಊರು ಮಾತ್ರ ಮರೆಯೋಕ್ಕಾಗಲ್ಲ. ಇನ್ನೂ ಒಂದ್ಸತಿ ಈ ಊರಿಗೆ ಬರಬೇಕು, ಬಂದು ಇಲ್ಲೇ ಟೆಂಟ್ ಹಾಕೊಂಡು ಇಲ್ಲೇ ಮಲಗಬೇಕು, ಆ ಥರ ಇದೆ ಸ್ನೇಹಿತರೆ ಊರು ಮಾತ್ರ. ಯಾವುದೇ ಕಾರಣಕ್ಕೂ ನೀವು Dandeli ಹೋದರೆ ಈ ಊರನ್ನ ಮಿಸ್ ಮಾಡ್ಕೋಬೇಡಿ. ಈ ಊರಿಗೆ ಹೋಗಿ ಒಂದು ಸಾರಿ. ಎಷ್ಟು ಚೆನ್ನಾಗಿದೆ ಅಂತಂದರೆ, ಎಷ್ಟು ಜನ ಎಷ್ಟು ಖುಷಿಯಾಗಿದ್ದಾರೆ ಅಂತ ಹೇಳಿದ್ರೆ ಇಲ್ಲಿ ತುಂಬಾ ಖುಷಿಯಾಗಿದ್ದಾರೆ. ಅಲ್ಲಿನ ವಾತಾವರಣ ಆಗಿರ್ಬೋದು, ಅಲ್ಲಿನ ಮನೆಗಳಾಗಿರ್ಬೋದು, ಅಲ್ಲಿನ ಗಾಳಿ ಎಲ್ಲೂ ಸಿಗಲ್ಲ ಆ ಥರ. ಅಷ್ಟು ನಮ್ಮ Karnataka ದಲ್ಲೇ ಇರುವಂಥ ಈ ಮುಡಿಯ ಗ್ರಾಮ ನನಗಂತೂ ತುಂಬ ಖುಷಿ ಕೊಡ್ತು.
ಸರ್ ನಮಸ್ತೆ.
ಹಾಂ
ಇದೇ ಊರಾ ನೀವು? ಇದೇ ಊರಾ? ಇದೇ ಊರಾ? ಇದೇ ಊರಾ ನೀವು?
ಹಾಂ ಇಲ್ಲ
ಕನ್ನಡ ಬರುತ್ತಲ್ಲ? ಕನ್ನಡ ಬರಲ್ವಾ?
ಕೊಂಕಣಿ
ಕೊಂಕಣಿ. ಈ ಸೈಡೆಲ್ಲ ಕನ್ನಡ ಮಾತಾಡ್ತಾರಾ ಮಾತಾಡಲ್ವಾ? ಕನ್ನಡ ಮಾತಾಡ್ತಾರಾ ಇಲ್ಲಿ?
ಕನ್ನಡ ಮಾತಾಡ್ತೆ ಸ್ವಲ್ಪ.
ಸ್ವಲ್ಪ ಸ್ವಲ್ಪ ಮಾತಾಡ್ತಾರ.
ಎಲ್ಲಿ ಹೋಗ್ತೀರ? ಪಿಕ್ಚರಾ?
ಹಾಂ, ಪಿಕ್ಚರ್ ಏನಿಲ್ಲ, ಯೂಟ್ಯೂಬ್ ಯೂಟ್ಯೂಬ್ ಇದೆ.
ಪಿಕ್ಚರ್ ಪಿಕ್ಚರ್ ಮಾಡ್ತಿ ಯೂಟ್ಯೂಬ್.
ಹಾಂ, ಯೂಟ್ಯೂಬ್ ಯೂಟ್ಯೂಬ್.
ಹಾಂ,
ಹಾಂ, ಇಲ್ಲಿ ಊರು ಇದೆಯಾ?
ಇಲ್ಲಿ ಊರು
ಊರಿದೆ. ಸ್ಕೂಲು
ಊರು ಅಲ್ಲೇ ಐತೆ,
ಸ್ಕೂಲ್ ಎಲ್ಲಿದೆ?
ಅಲ್ಲೇ ಐತೆ.
ಹೌದಾ? ಹಿಂಗೆ ಹೋಗಿ ಹಿಂಗೆ ಹೋಗುತ್ತಾ?
ಹಿಂಗೆ ಹೋಗುದು ಅಲ್ಲಿ.
ಹಾಂ, ಅಲ್ಲಿಗೆ ಬರುತ್ತಾ ರೋಡು?
ಹಾಂ, ಮುಡಿ ಏನು?
ಓಕೆ. ಹ್ಞೂ, ಅದು ಲೊಕೇಶನ್ ಹಾಕಿರೋದು ಇಲ್ಲಿ ಎಲ್ಲಿಗೆ ಬರುತ್ತೆ ಅಂತ.
ಹಾಂ
ಇಲ್ಲಿ ಸ್ಕೂಲ್ ತೋರಿಸ್ತಿದೆ ನೋಡಿ, ಇಲ್ಲಿ ಸ್ಕೂಲು.
ಹಾಂ,
ಮುಡಿ ಮುಡಿ ಮುಡಿ.
ಮುಡಿ. ಹಾಂ ಹಾಂ,
ಹ್ಞೂ, ಇಲ್ಲಿ ಮುಂದೆ ಮನೆ ಉಂಟು.
ಇಲ್ಲಿ ಮನೆ ಇಲ್ಲ, ಇಲ್ಲಿ ಮನೆ
ಹಾಂ, ಇಲ್ಲಿ ಕೆಳಗಡೆ ಹೋಗ್ಬೇಕಾ? ಈ ರೋಡಲ್ಲಿ ಹೋಗ್ಬೇಕಾ?
ಈ ರೋಡ್.
ಹಾಂ, ಅಲ್ಲಿ ಹೋಗುತ್ತಾ ರೋಡು?
ಹ್ಞೂ, ಹೋಗುದು ಅಲ್ಲಿ ಈ ಮುಡಿ ಬೋರ್ಡ್ ಐತೆ ಇನ್ನು ಒಳಗೆ ಸ್ಥಳ ಸ್ಥಳ.
ಹ್ಞೂ ಸರಿ. ಹಾಂ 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 ಹಾಂ, ಒಳಗಡೆ. ಹಾಂ ಸರಿ ಆಯಿತು, ಓಕೆ.
ಸ್ನೇಹಿತರೆ ನೋಡಿದ್ರಲ್ಲ, ಅವ್ರಿಗೆ ಕೊಂಕಣಿ ಚೆನ್ನಾಗಿ ಬರುತ್ತೆ, ಆದರೆ ಕನ್ನಡ ಸ್ವಲ್ಪ ಸ್ವಲ್ಪ ಬರುತ್ತೆ, ಅರ್ಥ ಮಾಡ್ಕೋತಾರೆ, ಪರವಾಗಿಲ್ಲ ಮಾತಾಡ್ತಾರೆ, ಆದರೆ ಅಷ್ಟು ನೀಟಾಗಿ ಬರಲ್ಲ. ಮತ್ತು ಚೆನ್ನಾಗಿ ಮಾತಾಡ್ತಾರೆ. ಇಲ್ಲಿಯವರ ಜನಗಳು ಅಷ್ಟೇ ಚೆನ್ನಾಗಿ ಮಾತಾಡಿಸ್ತಾರೆ. ನಾವೀಗ ಆ ಸ್ಕೂಲ್ ಹತ್ರ ಹೋಗಿ ಹಾಗೆ ಬರೋಣ ಬನ್ನಿ.
ಇದೇ ನೋಡಿ ಮುಡಿಯ ಊರು. ಒಂದು ಹತ್ತರಿಂದ ಹದಿನೈದು ಮನೆ ಅಷ್ಟೇ ಇರುವಂಥದ್ದು. ಈ ಕೆಳಗಡೆ ಹೋದರೆ ಇಲ್ಲಿ ಯಾರಿಗೂ ಕನ್ನಡ ಅಷ್ಟು ಬರಲ್ಲ ಅವ್ರಿಗೆ. ನಾನಾಗೂ ಇಲ್ಲಿ ಮನೆಯವ್ರನ್ನ ಮಾತಾಡಿಸ್ದೆ, ಅವರು ಅಂದರೆ ಅರ್ಥ ಆಗಿಲ್ಲ ಅವ್ರಿಗೆ, ಅವರು ಸರಿಯಾಗಿ ಗೊತ್ತಾಗಿಲ್ಲ, ರೆಸ್ಪಾನ್ಸ್ ಮಾಡಿಲ್ಲ. ಮತ್ತು ನೋಡಿ ಇಲ್ಲಿ ಕನ್ನಡ ಶಾಲೆ ಮುಡಿಯ ಅಂತ ಇದೆಯಲ್ಲ, ಇದು ಸ್ಕೂಲು. ಈ ಲೆಫ್ಟಲ್ಲಿರೋದು ಸ್ಕೂಲು. ಇಲ್ಲಿನ ಮಕ್ಕಳುಗಳು ಇಲ್ಲಿಗೆ ಸ್ಕೂಲ್ಗೆ ಹೋಗುವಂಥದ್ದು. ಶನಿವಾರ ಆಗಿರೋದ್ರಿಂದ ಸ್ಕೂಲ್ ಮಧ್ಯಾಹ್ನಕ್ಕೆ ಬಿಟ್ಬಿಟ್ಟಿತ್ತು, ಹಾಗಾಗಿ ಯಾವುದೇ ಅಲ್ಲಿ ಮಕ್ಕಳುಗಳು ಇರಲಿಲ್ಲ. ಅಲ್ಲಿಂದ ನಾನು ಮತ್ತೆ ವಾಪಸ್ಸು ಹೊರಡೋಣ ಅಂತೇಳಿ ಅಲ್ಲಿಂದ ವಾಪಸ್ಸು ಹೊರಟೆ. ಸ್ನೇಹಿತರೆ, ಮತ್ತೆ ನೀವು ಬೇಕಾದ್ರೆ ಮುಡಿಯಾಯಿಂದ ಹಾಗೇನೆ ಸ್ಟ್ರೈಟ್ ಕಾಣಿಸ್ತಿದೆಯಲ್ಲ ಅದೇ ರೋಡಲ್ಲಿ ಹೋದರೆ ನೀವು ಗೋವಾಗೆ ಹೋಗ್ಬೋದು. ನೋಡಲ್ಲಿ ಬೋರ್ಡ್ ಇದೆ ಗೋವಾ ಅಂತ. ಸ್ನೇಹಿತರೆ, ನಾ ಬಂದಿದ್ದು ಸಂಜೆ ನಾಲ್ಕು ನಾಲ್ಕೂವರೆ ಆಗಿತ್ತು. ಆದರೆ ಆ ಟೈಮಿಗೆ ಇಲ್ಲಿ ಕಾಣ್ತಾ ಇದ್ದಂತಹ ಸೌಂದರ್ಯದ ರಾಶಿ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಆ ಭತ್ತದ ಗದ್ದೆ, ಆ ಸೂರ್ಯ ಮುಳುಗುವ ಹೊತ್ತು, ಆ ಬೀಳ್ತಾ ಇದ್ದಂತಹ ಬೆಳಕು ಸಖತ್ತಾಗಿತ್ತು ನೋಡೋಕ್ಕೆ. ನಾನಂತೂ ಇಲ್ಲೊಂದು ಒಂದು ಅರ್ಧ ಮುಕ್ಕಾಲು ಅವರು ಕಾಲ ಕಳೆದೆ. ಹಾಗೆ ಇಲ್ಲಿ ಕೂತಿದ್ದೆ ಸುಮಾರು ಹೊತ್ತು. ಸಖತ್ತಾಗಿತ್ತು ಮಾತ್ರ ಎಕ್ಸ್ಪೀರಿಯೆನ್ಸು. ಈ ಊರಲ್ಲಿ ಕಳೆದಂಥ ಟೈಮ್ ಇರ್ಬೋದು, ಹಾಗೆ ನೋಡಿದಂಥ ಜಾಗ ಇರ್ಬೋದು. ಹಾಗೆ ನೀವು ಸಹ ನೋಡಿ ಎಂಜಾಯ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಆದರೆ, ಊರು ಇಷ್ಟ ಆದರೆ ಲೈಕ್ ಸಹ ಮಾಡಿ.